ಹಾಯ್ ಸ್ನೇಹಿತರೆ, ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದರೆ ನಮ್ಮ ವಾಟ್ಸಪ್ ಸಂಖ್ಯೆಗೆ ವಾಹನದ ಫೋಟೋ ಡೀಟೇಲ್ಸ್ ಕಳಿಸಿ ಮಾರಾಟ ಮಾಡಲು ನಾವು ಸಹಾಯ ಮಾಡುತ್ತೇವೆ. ನೀವು ಕಳಿಸಿದ ಕೆಲವು ನಿಮಿಷಗಳಲ್ಲಿ ನಾವೇ ನಿಮಗೆ ಕರೆ ಮಾಡಿ ಮಾಹಿತಿ ತಿಳ್ಕೊಳ್ತೇವೆ. Hi friends, welcome back to my YouTube channel Car Bike Deals. ಸ್ನೇಹಿತರೆ, ನಮ್ಮ car bike Deals ಯೂಟ್ಯೂಬ್ ಚಾನಲಿಗೆ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನೋಡ್ತಾ ಇರುವಂತಹ Sany Bulldozer ಬಂದುಬಿಟ್ಟು ಸೇಲ್ ಪರ್ಪಸ್ಸಿಗಿದೆ ಫ್ರೆಂಡ್ಸ್. ಈ ವಾಹನದ ಡೀಟೇಲ್ಸ್ ಎಲ್ಲ ಓನರೇ ಹೇಳ್ತಾರೆ. ಪ್ರೈಸು, ಮಾಡಲು ಇದರ ಬಗ್ಗೆ ಎಲ್ಲ ಅವರೇ ಹೇಳ್ತಾರೆ. ಬನ್ನಿ, ಅವರಿಂದನೇ ತಿಳ್ಕೊಳ್ಳೋಣ.
ಹಲೋ, ನಮಸ್ಕಾರ ಸರ್.
ಹಲೋ, ನಮಸ್ತೆ ಸರ್. ಅದು ಇದು ಕಳಿಸಿದಾರಲ್ಲ ಸ್ಯಾನಿ?
ಹಾ ಸರ್, ಈಗ ಕಳಿಸಿದ್ದೆ ಅದು. ನೀನ್ ರಾತ್ರಿ ನೋಡಿದೆ ನಿಮ್ದು ವಿಡಿಯೋ, ಅಲ್ಲಿ ವಿಡಿಯೋದಲ್ಲಿ ನಮ್ಮ ನಂಬರ್ ತಗೊಂಡೆ ಹಾಕಿದೆ ಸರ್.
ಸರಿ ಸರ್, ಅದು ಗಾಡಿದು ಡೀಟೇಲ್ಸ್ ಹೇಳಿ. ಮಾಡಲು?
ಹದಿನಾಲ್ಕು ಸರ್.
ಎರಡು ಸಾವಿರದ ಹದಿನಾಲ್ಕು.
ಹದಿನಾಲ್ಕು ಸರ್.
ಎಷ್ಟನೇ ಓನರ್ ಸರ್ ಇದು?
ನಾನು ಸೆಕೆಂಡ್ ಓನರ್ ಸರ್.
ಸೆಕೆಂಡ್ ಓನರಾ?
ಹ್ಮ್ ಸೆಕೆಂಡ್ ಓನರ್ ಅಂದ್ರು ಈಗ ಎರಡು ತಿಂಗಳಾಯ್ತು ಸರ್ ಗಾಡಿ ತಗೊಂಡಷ್ಟೇ.
ಹೌದಾ?
ಹ್ಮ್.
ಹ್ಞೂ ಸರ್, ಇದರಲ್ಲಿ ಏನು ಕಿಲೋಮೀಟ್ರ್ ಏನಾದರೂ ಇದಾಗುತ್ತಾ ಹಂಗೆ?
ಏನಿಲ್ಲ.
ಡ್ರೈವನು
ಇಲ್ಲ, ಅವರ್ ಅವರಷ್ಟೇ ಟೈಮಿಂಗ್ ಬರುತ್ತೆ ಸರ್ ಅದ್ರಾಗ.
ಏನು ಸರ್?
ಗಂಟಾ ಗಂಟಾ ಲೆಕ್ಕ ಬರುತ್ತೆ ಸರ್ ಅದ್ರಾಗ.
ಗಂಟೆ ಲೆಕ್ಕನಾ?
ಹ್ಮ್.
ಎಷ್ಟು ಗಂಟೆ ಆಗಿದೆ ಇಷ್ಟೊತ್ತಿಗೆ ಇವಾಗ?
ಈಗ ಸದ್ಯ ಮೀಟರ್ ಬಂದೈತೆ ಸರ್.
ಹೌದಾ?
ಹ್ಮ್.
ಹ್ಞೂ ಇದು ಪ್ರೈಸ್ ಎಷ್ಟು ಹೇಳ್ತಿದ್ದೀರಾ?
ಇದು ಹದಿಮೂರು ನಲ್ವತ್ತು ಸರ್.
ಹದಿಮೂರು ಲಕ್ಷ ನಲವತ್ತು ಸಾವಿರ.
ಹ್ಮ್.
ಲೋನ್ ಏನಾದರೂ ಆಯಿತಾ?
ಏ ಏನಿಲ್ಲ ಸರ್.
ಹ್ಞೂ, ಕ್ಯಾಶ್ ತೊಗೊಂಡಿದ್ದು.
ಹಾ, ಕ್ಯಾಶ್ ತಗೊಂಡಿದೆ ಅಂದ್ರೆ ಅದು.
ಸರಿ ಸರಿ. ಇದು ಎಫ್ ಸಿ ಇನ್ಸೂರೆನ್ಸ್
ಎಲ್ಲ ಕ್ಲಿಯರ್ ಇದೆ ಸರ್.
ಎಲ್ಲ ರನ್ನಿಂಗ್ ಡಾಕ್ಯುಮೆಂಟು?
ಎಲ್ಲ ಓಕೆ ಡಾಕ್ಯುಮೆಂಟ್.
ಹ್ಞೂ ಲೊಕೇಶನ್ ನಿಮ್ಮದು?
ನಮ್ದು Aland sir.
Aland?
Aland Aland Gulbarga district Aland.
Gulbarga district. ಹ್ಞೂ ಸರಿ, ಇವಾಗ ಫೈನಲ್ ಕೊಡೋದು?
ಹ್ಮ್. ಫೈನಲ್ ನಿಮ್ ಚಾನಲ್ ಹೆಸರು ಹೇಳೋದೇನ್ರಿ, ಒಂದ್ ಹತ್ತು ಇಪ್ಪತ್ತು ಕಮ್ಮಿ ಮಾಡಮ್ ಸರ್.
ಸರಿ ಸರಿ, ಆಯ್ತು ಹೇಳಿ. ಆಯ್ತು ಆಯ್ತು. ಇದು ಸ್ಯಾನಿ ಏನಿದು ಪೂರಾ ಹೆಸರು?
Sany one forty C nine
ಹ್ಞೂ ಹಾಂ
X water.
ಸರಿ ಸರಿ. ಎರಡು ಸಾವಿರದ ಹದಿನಾಲ್ಕಲ್ಲ ಮಾಡಲು?
ಎರಡ್ ಸಾವಿರದ ಹದಿನಾಲ್ಕು ಸರ್.
ಹ್ಞೂ
ಹ್ಮ್. ಹದಿಮೂರ್ ಹದಿಮೂರ್ ನಲ್ವ ಹದಿಮೂರು ಲಕ್ಷದ ನಲ್ವತ್ತು ಸಾವಿರ ರೂಪಾಯಿ ಹೇಳ್ತೀನಿ.
ಸರಿ ಆಯ್ತು ಹೇಳಿ. ಹ್ಞೂ
ನಿಮ್ ಚಾನಲ್ ಕಡೆದ್ ಬಂದರೆ
ಹ್ಞೂ
ಒಂದ್ ಇಪ್ಪತ್ತು ಸಾವಿರ ರೂಪಾಯಿ ಕಡಿಮೆ ಮಾಡೋಣ ಸರ್. ಬಂದ್ ನೋಡ್ಲಿ ಸರ್, ಅವ್ರು ಬಂದ್ ನೋಡಿದ ಬಳಕೆ.
ಸರಿ ಆಯ್ತು ಹೇಳ್ರಿ.
ಯಾಕಂದ್ರೆ ನನ್ಗ ಅಷ್ಟು ಇದು ಈಗ ಹಾಕ್ ಲೆಕ್ಕ ಹಾಕೋದಿಲ್ಲ.
ಸರಿ ಸರಿ. ಸ್ನೇಹಿತರೆ, ಈ ವಾಹನದ ಪ್ರೈಸ್ ಬಂದುಬಿಟ್ಟು ಹದಿಮೂರು ಲಕ್ಷದ ನಲವತ್ತು ಸಾವಿರ ರೂಪಾಯಿ ಹೇಳ್ತಾ ಇದ್ದಾರೆ. ನಮ್ಮ ಚಾನಲ್ ಕಡೆಯಿಂದ ಹೋದರೆ ಒಂದು ಇಪ್ಪತ್ತು ಸಾವಿರ ಕಡಿಮೆ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಬೇಕಾದವರು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇವರ ಲೊಕೇಶನ್ ಬಂದುಬಿಟ್ಟು ಗುಲ್ಬರ್ಗ. ವೀಕ್ಷಕರೇ, ಇವರ ಕಾಂಟ್ಯಾಕ್ಟ್ ಡೀಟೇಲ್ಸು ವಿಡಿಯೋ ಟೈಟಲಲ್ಲಿ ವಿಡಿಯೋ ಕೆಳಗೇನೆ ಇರುತ್ತೆ, ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇರೋರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ.